ೋ ನಮಃ ಹರಿ ಓಂ ಎಲ್ಲ ನನ್ನ ಆತ್ಮೀಯ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯ ನಮಸ್ಕಾರಗಳು ವಂದನೆಗಳು ತಮ್ಮೆಲ್ಲರಿಗೂ ಕೂಡ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಈಗ ನಾವು ನೋಡ್ತಾ ಇರತಕ್ಕಂಥದ್ದು ನಂದಿ ವಾಹಿನಿಯ ಮುಖಾಂತರ ಎರಡು ಸಾವಿರದ ಇಪ್ಪತ್ತೈದರ ಕುಂಭರಾಶಿಯ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ಕುಂಭರಾಶಿಯ ವರ್ಷ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಮೊದಲು ಗ್ರಹಸ್ಥಿತಿಗಳನ್ನ ನೋಡಿಕೊಳ್ತಾ ಹೋಗೋಣ ಗುರು ಕುಂಭರಾಶಿಗೆ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಅಂದರೆ ಒಂದನೇ ಮನೆಯಿಂದ ಎರಡನೇ ಮನೆಗೆ ರಾಹು ಆಂಟಿ ಕ್ಲಾಕ್ ಕ್ಲಾಕ್ ವೈಸ್ ಆಗಿ ಮೀನರಾಶಿಯಿಂದ ಕುಂಭರಾಶಿಗೆ ಅಂದ್ರೆ ಎರಡನೇ ಮನೆಯಿಂದ ಒಂದನೇ ಮನೆಗೆ ಕೇತು ಎಂಟನೇ ಮನೆಯಿಂದ ಏಳನೇ ಮನೆಗೆ ಅಂದ್ರೆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಕುಂಭರಾಶಿ ಅಂದ ತಕ್ಷಣ ಪೂರ್ವಾಭದ್ರಾ ನಕ್ಷತ್ರ ಕುಂಭರಾಶಿ ಬರುತ್ತೆ ಶತವಿಷ ನಕ್ಷತ್ರ ಹಾಗೂ ಧನಿಷ್ಠ ನಕ್ಷತ್ರಗಳಿಗೆ ಕುಂಭರಾಶಿ ಬರುತ್ತೆ ಕುಂಭರಾಶಿ ಅಧಿಪತಿಯಾಗಿರ್ತಕ್ಕಂಥ ಶನಿ ಪರಮಾತ್ಮ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದಲ್ಲಿ ಅತಿ ಹೆಚ್ಚು ಸಮಯಗಳ ಕಾಲ ಸಂಚಾರ ಮಾಡ್ತಕ್ಕಂತಹ ಗ್ರಹಗಳು ಅಂತಂದ್ರೆ ಈ ನಾಲ್ಕು ಗ್ರಹಗಳು ಶನಿ ಪರಮಾತ್ಮ ಎರಡೂವರೆ ವರ್ಷ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ ಗುರು ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ ಹಾಗೂ ರಾಹುಕೇತುಗಳು ಹದಿನೆಂಟು ತಿಂಗಳುಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ ಹಾಗಾಗಿ ಈ ನಾಲ್ಕು ಗ್ರಹಗಳ ಆಧಾರದ ಮೇಲೆ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ನೋಡಿ ಗುರು ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಯಾವಾಗ ಹೋಗ್ತಾರೆ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಮೇನಲ್ಲಿ ಹೋಗ್ತಾರೆ ಹಾಗಾಗಿ ಮೇ ನಂತರದಲ್ಲಿ ಎರಡು ಐದು ಏಳು ಒಂಬತ್ತು ಹನ್ನೊಂದು ಗುರುವಿಗೆ ಗೋಚಾರದಲ್ಲಿ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಸಂದರ್ಭ ಅಂದ್ರೆ ಐದನೇ ಮನೆ ಕುಂಭರಾಶಿಯವರಿಗೆ ಗುರುಬಲ ಇರುತ್ತೆ ಪ್ರಾರಂಭದಲ್ಲಿ ನೋಡಿ ಜನ್ಮಸ್ಥಶನಿ ಮಾರ್ಚ್ವರೆಗೆ ಇರ್ತಕ್ಕಂಥದ್ದರಿಂದ ನಿಮಗೆ ವಿವಾಹಾದಿ ಮಂಗಳ ಕಾರ್ಯಗಳ ಯೋಗವೂ ಕಡಿಮೆ ಮತ್ತು ಗುರುಬಲವೂ ಇರೋದಿಲ್ಲ ಹಾಗಾಗಿ ಸಾಡೆ ಸಾತ್ ಅನ್ನುವಂತಹ ಕಾರಣಕ್ಕೆ ರಿಜೆಕ್ಟ್ ಆಗುತ್ತೆ ಆದರೆ ಮೇನಿಂದ ಹಿಡಿದು ಡಿಸೆಂಬರ್ವರೆಗೆ ಕುಂಭರಾಶಿಯವರಿಗೆ ಗುರುಬಲ ತುಂಬಾ ಚೆನ್ನಾಗಿದೆ ನೀವೇನೇ ಅಂದ್ಕೊಂಡ್ರೂ ಕೂಡ ಸಾಧಿಸ್ತೀರಿ ವೈವಾಹಿಕ ಯೋಗ ಪ್ರಾಪ್ತಿಯಾಗುತ್ತೆ ತುಂಬಾ ವರ್ಷಗಳಿಂದ ಇಷ್ಟು ವರ್ಷ ನನಗೆ ರಾಶಿಯವರಿಗೆ ವಿವಾಹ ಯೋಗ ಇಲ್ಲ ಅನ್ನುವಂಥವರಿಗೆ ಈಗ ಎರಡು ಸಾವಿರದ ಇಪ್ಪತ್ತೈದು ವಿವಾಹ ಭಾಗ್ಯ ಸಿಗುತ್ತೆ ಇನ್ನು ಉದ್ಯೋಗ ವ್ಯವಹಾರಗಳಲ್ಲಿ ಗುರುಬಲ ಇರೋದ್ರಿಂದಾಗಿ ಪ್ರಮೋಷನ್ ಇನ್ಕ್ರಿಮೆಂಟ್ ಆಗುತ್ತೆ ಏನೇ ಕೆಲಸವನ್ನ ಮಾಡಿ ಆ ಕೆಲಸದಲ್ಲಿ ಒಂದಷ್ಟು ಲಾಭದಾಯಕವಾಗಿರ್ತಕ್ಕಂತಹ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ತೀರಿ ಅದರಲ್ಲೂ ವಿಶೇಷವಾಗಿ ನೋಡಿ ನೀವು ಕಬ್ಬಿಣಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಸ್ತುಗಳನ್ನು ವ್ಯವಹಾರ ಮಾಡ್ತಾ ಇದ್ರೆ ಅಥವಾ ಟೀಚಿಂಗ್ ಪ್ರೊಫೆಷನ್ ಅಥವಾ ಹೆಲ್ತ್ ರಿಲೇಟೆಡ್ ಕೆಲಸಗಳನ್ನು ಮಾಡ್ತಾ ಇದ್ರೆ ಅಂದ್ರೆ ಮೆಡಿಕಲ್ ಸ್ಟೋರ್ ಇರ್ಬೋದು ಡಾಕ್ಟರ್ ಆಗಿರ್ಬೋದು ಅಥವಾ ನಾನು ವೈದ್ಯಕೀಯ ಸೇವೆಯಲ್ಲಿದ್ದೇನೆ ಎನ್ನುವಂತಹ ವ್ಯಕ್ತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಮೇನಿಂದ ಹಿಡಿದು ಡಿಸೆಂಬರ್ವರೆಗೆ ಕುಂಭರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ವರ್ಷ ಅಥವಾ ಈ ಸಮಯ ಅತ್ಯಂತ ಯಶಸ್ಸುದಾಯಕವಾಗಿದೆ ನೀವೇನು ಅನ್ಕೊಂಡ್ ಅನ್ಕೊಂಡ್ರು ಕೂಡ ಅದು ಜರುಗತ್ತೆ ನಿಮಗೆ ಗುರುಬಲ ತುಂಬಾ ಚೆನ್ನಾಗಿರ್ತಕ್ಕಂಥದ್ರಿಂದ ಹಾಗಾದ್ರೆ ನಾಲ್ಕನೇ ಮನೆ ಸುಖಸ್ಥಾನ ಅಲ್ವಾ ಅಂತ ಕೇಳ್ಬಹುದು ಸುಖಸ್ಥಾನದಲ್ಲಿದ್ದಕ್ಕಿಂತಲೂ ಹೆಚ್ಚಿನದಾಗಿರ್ತಕ್ಕಂತಹ ಫಲವನ್ನು ಕೊಡ್ತಾನೆ ಯಾಕೆಂತಂದ್ರೆ ವೃಷಭ ರಾಶಿ ನೋಡಿ ವೃಷಭ ರಾಶಿಯಿಂದ ಮಿಥುನ ರಾಶಿ ಹೋಗ್ತಕ್ಕಂಥದ್ದು ಕುಂಭರಾಶಿಯ ಭವಿಷ್ಯ ಹೇಳ್ತಾ ಇರ್ತಕ್ಕಂಥದ್ದು ವೃಷಭ ರಾಶಿಯಿಂದ ಮಿಥುನ ರಾಶಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಗುರು ಸುಖ ಸ್ಥಾನ ನಾಲ್ಕನೇ ಮನೆಯಲ್ಲಿದ್ದಾಗ ಸುಖ ಅದು ಶುಕ್ರನ ಮನೆ ನೋಡಿ ಇಲ್ಲಿ ಯೋಚನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಶುಕ್ರನ ಪೊಸಿಷನ್ ಕೂಡ ಯೋಚನೆ ಮಾಡಬೇಕಾಗತ್ತೆ ಯಾಕಂದ್ರೆ ಶುಕ್ರ ಒಂದು ತಿಂಗಳ ಸಮಯದಲ್ಲಿ ತನ್ನ ಸ್ಥಾನ ಬದಲಾವಣೆಗಳನ್ನ ಮಾಡ್ತಾ ಹೋಗ್ತಾರೆ ಸೊ ಹಾಗಾಗಿ ಇಲ್ಲಿ ಇಡೀ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಇಡೀ ವರ್ಷದ ಭವಿಷ್ಯದಲ್ಲಿ ನಾವು ಶುಕ್ರನ ಪೊಸಿಷನ್ ಆಧಾರದ ಮೇಲೆ ಯಾಕೆಂತಂದ್ರೆ ಮೊದಲು ಶುಕ್ರನ ಪೊಸಿಷನ್ ಆ ಮೇ ನಂತರದಲ್ಲಿ ಬುಧನ ಪೊಸಿಷನ್ ಇದೆರಡನ್ನೂ ನೋಡಿದಂತಹ ಸಂದರ್ಭದಲ್ಲಿ ನೋಡಿ ಗುರುವಿಗೆ ಇಲ್ಲಿ ಶುಕ್ರನ ಪೊಸಿಷನ್ ಅನ್ನು ನೋಡಿದಂತಹ ಸಂದರ್ಭದಲ್ಲಿ ಅಥವಾ ಬುಧನ ಪೊಸಿಷನ್ ಅನ್ನು ನೋಡಿದಂತಹ ಸಂದರ್ಭದಲ್ಲಿ ಈ ಮಿತ್ರತ್ವ ಅನ್ನುವಂಥದ್ದನ್ನ ಯೋಚನೆ ಮಾಡಿದ್ರೆ ಮಿತ್ರತ್ವ ಇರೋದಿಲ್ಲ ಆದರೆ ಸುಖಸ್ಥಾನ ಫಲವನ್ನ ಗುರು ಕೊಡ್ತಾನೆ ನಂತರದಲ್ಲಿ ಪಂಚಮಕ್ಕೋದ ನಂತರದಲ್ಲಿ ಅಂದ್ರೆ ಮೇ ನಂತರದಲ್ಲಿ ನಿಮಗೆ ಅತ್ಯಂತ ಹೆಚ್ಚು ಗುರುಬಲ ಇರುತ್ತೆ ಅಂದ್ರೆ ಈಗ ಏನೇನು ನಾನು ಈ ಲಾಭಗಳಾಗತ್ತೆ ಅಂತ ಹೇಳಿದ್ದೇನೋ ಯಾವ್ಯಾವ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ಯಶಸ್ಸು ಅಂತ ಹೇಳಿದ್ದೇನೋ ಅದೆಲ್ಲವೂ ಕೂಡ ಕಡಾಖಂಡಿತವಾಗಿ ಸಿಗತ್ತೆ ನೀವು ನಂತರ ಕೇಳ್ಬಹುದು ಗುರುಗಳೇ ಕಡಾಖಂಡಿತ ಅಂತ ಹೇಳಿದ್ದೀರಿ ಹಣ ನಾಳೆ ಬರಲೇ ಇಲ್ಲ ಧನ ಲಾಭ ಅಂತ ಹೇಳಿದ್ರೆ ಹಣ ಬರಲಿಲ್ಲ ಪ್ರಮೋಷನ್ ಅಂತ ಹೇಳಿದ್ದೀರಿ ಪ್ರಮೋಷನ್ ಸಿಗಲೇ ಇಲ್ಲ ಹಾಗಲ್ಲ ಇಲ್ಲಿ ಸಿಗತ್ತೆ ನಿಮ್ಮ ಸ್ಥಿತಿಗಳ ಆಧಾರದ ಮೇಲೆ ಸಿಗಲೇಬೇಕು ಉತ್ತಮವಾಗಿರ್ತಕ್ಕಂತಹ ಫಲ ಇದೆ ಆದ್ರೆ ಇಲ್ಲಿ ಒಂದು ನೆನಪಿಟ್ಟುಕೊಳ್ಳಬೇಕು ಯಾರಿಗಾದ್ರೂ ಒಬ್ಬರಿಗೆ ಸಿಗಲಿಲ್ಲ ನೂರಲ್ಲಿ ತೊಂಬತ್ತೊಂಬತ್ತು ಜನರಿಗೆ ಸಿಕ್ಕಿರತ್ತೆ ಒಬ್ಬ ವ್ಯಕ್ತಿಗೆ ಸಿಗಲಿಲ್ಲ ಅಂತಾದ್ರೆ ನೀವು ಜಾತಕ ಪರಿಶೀಲನೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ ಯಾಕೆ ಈ ಹೇಳ್ತಾ ಇದ್ದೇನೆ ಪ್ರತಿ ತಿಂಗಳು ನಿಮ್ಮ ಮುಂದೆ ಭವಿಷ್ಯವಾಣಿ ಬರುತ್ತೆ ಅಲ್ಲಿ ಒಬ್ಬರು ಬರೆದಿರ್ತೀರಿ ನಂಗೆ ಸಿಗಲೇ ಇಲ್ಲ ಹಣ ಸಿಗಲೇ ಇಲ್ಲ ಅಂತ ಮನೇಲಿ ಕೂತ್ಕೊಂಡಿದ್ರೆ ಸಿಗೋದಿಲ್ಲ ಹೋಗಬೇಕು ಅಲ್ವಾ ಕೆಲಸ ಮಾಡಬೇಕು ಶ್ರಮ ಪಡಬೇಕು ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಪ್ರಯತ್ನಗಳಿರಬೇಕು ಅಂತಹ ಸಂದರ್ಭದಲ್ಲಿ ಮಾತ್ರ ನಿಮಗೆ ಯಶಸ್ಸು ಅನ್ನುವಂಥದ್ದು ಶತಸಿದ್ಧ ಇಲ್ಲದೆ ಹೋದ್ರೆ ಏನಾಗತ್ತೆ ನೀವು ಬರೀ ಭವಿಷ್ಯ ಫಲವನ್ನ ನಂಬ್ಕೊಂಡು ಕೂತಿದ್ದೀರಿ ಅಂತಾಗತ್ತೆ ಭವಿಷ್ಯಕ್ಕೋಸ್ಕರ ಕೆಲಸ ಮಾಡ್ತಿದ್ದೀರಿ ಅಂತ ಆಗೋದಿಲ್ಲ ಭವಿಷ್ಯ ಫಲವನ್ನ ತಿಳಿದುಕೊಂಡು ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದನ್ನ ತಿಳಿದುಕೊಂಡು ನೀವು ಕೆಲಸ ಮಾಡ್ತಾ ಹೋದರೆ ಅಥವಾ ಪರಿಹಾರವನ್ನ ಮಾಡಿಸ್ಕೊಂಡ್ರೆ ನಿಮಗೆ ಈ ಸಿಗುವಂತಹ ಸೌಭಾಗ್ಯವನ್ನು ತಪ್ಪಿಸ್ಲಿಕ್ಕೆ ಯಾರು ಕೈಯೂ ಸಾಧ್ಯ ಇಲ್ಲ ನೋಡಿ ಇನ್ನು ಶನಿ ಪರಮಾತ್ಮನ ಪೊಸಿಷನ್ ಅನ್ನು ನೋಡ್ತಾ ಹೋಗೋಣ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶನಿ ನೋಡಿ ಕುಂಭರಾಶಿಯಿಂದ ಮೀನರಾಶಿಯ ಪ್ರವೇಶವನ್ನು ಮಾಡ್ತಾರೆ ನೋಡಿ ಮಾರ್ಚ್ ಕೊನೆಯ ವಾರದಲ್ಲಿ ತನ್ನದೇ ಆಗಿರ್ತಕ್ಕಂತಹ ತ್ರಿಕೋಣವಾಗಿರ್ತಕ್ಕಂತಹ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ ಅದು ಧನಸ್ಥಾನಕ್ಕೆ ಅಂದ್ರೆ ಮೀನರಾಶಿಯಲ್ಲಿ ಇಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ನಂತರದಲ್ಲಿ ಮೇಷರಾಶಿಯವರು ಕೂಡ ಸಾಡೆ ಸಾತ್ ಪ್ರಾರಂಭ ಆಗುತ್ತೆ ಮೀನರಾಶಿಯವರಿಗೆ ತಮ್ಮ ರಾಶಿಗೆ ಜನ್ಮಸ್ತಶನಿ ಪ್ರಾರಂಭವಾಗುತ್ತೆ ಕುಂಭರಾಶಿಗೆ ಸಾಡೆ ಸಾತಿನಲ್ಲಿ ಜನ್ಮಸ್ತಶನಿ ಮುಗಿದು ಇನ್ನೂ ಎರಡೂವರೆ ವರ್ಷಗಳ ಕಾಲ ಬಾಕಿ ಇರುತ್ತೆ ಯಾಕೆ ಎಲ್ಲಾ ಪೊಸಿಷನ್ಗಳನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ ಸ್ಥಿತಿಗಳು ಬದಲಾವಣೆ ಆದ ಹಾಗೆ ನಿಮ್ಮ ಭವಿಷ್ಯದಲ್ಲೂ ಬದಲಾವಣೆ ಆಗುತ್ತೆ ಸರಿಯಾಗಿ ಕೇಳಿಸಿ ತಿಳಿದುಕೊಳ್ಳಬೇಕು ಅದಕ್ಕೋಸ್ಕರವಾಗಿ ನೋಡಿ ಒಂದನೇ ಮನೆಯಲ್ಲಿರ್ತಕ್ಕಂತಹ ಶನಿ ಅಂದ್ರೆ ಜನ್ಮಸ್ಥ ಜನ್ಮಸ್ಥ ಶನಿಯಾಗಿರ್ತಕ್ಕಂಥ ಧನಸ್ಥಾನಕ್ಕೆ ಹೋಗ್ತಾನೆ ಗುರುಬಲ ಚೆನ್ನಾಗಿದೆ ಅಂತ ಯಾವಾಗ ಹೇಳಿದ್ದೆ ನಾನು ಮೇ ನಂತರದಲ್ಲಿ ಗುರು ಬಲ ಚೆನ್ನಾಗಿದೆ ಹಾಗಾಗಿ ಮೇ ನಂತ್ರದಲ್ಲಿ ಕುಂಭರಾಶಿಯವರಿಗೆ ಶನಿಯಿಂದ ಉಂಟಾಗ್ತಕ್ಕಂತಹ ಆಯುಷ್ಯಕಾರಕ ಮತ್ತು ಕರ್ಮಕಾರಕ ಪ್ರಮೋಷನ್ ಆಗಲೇ ಹೇಳಿದ್ನಲ್ವ ನಾನು ಆ ಪ್ರಮೋಷನ್ ಸಿಕ್ಕೇ ಸಿಗತ್ತೆ ಆರೋಗ್ಯದಲ್ಲಿ ವೃದ್ಧಿ ಆಗತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆಗಳು ಬರೋದಿಲ್ಲ ಶನಿಯ ಪೊಸಿಷನ್ ನೋಡ್ಕೋಬೇಕು ಕಬ್ಬಿಣದ ವ್ಯಾಪಾರ ಮಾಡ್ತಕ್ಕಂಥವ್ರು ಇಂಡ ಇಂಡಸ್ಟ್ರಿಯಲಿಸ್ಟ್ಗಳು ಇವರೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಹೊಂದತಕ್ಕಂತಹ ಕಾಲ ಯಾಕೆಂತಂದ್ರೆ ಗುರು ಚೆನ್ನಾಗಿದ್ದಾನೆ ಶನಿ ಕಬ್ಬಿಣಕ್ಕಿಪತಿಯಾಗಿದ್ದಾನೆ ಹಾಗಾಗಿ ಇಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಯಶಸ್ಸು ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಪ್ರಾರಂಭ ಸಿಗತ್ತೆ ಹೊಸ ಹೊಸ ಕೈಗಾರಿಕೆಗಳು ಪ್ರಾರಂಭ ಆಗತ್ತೆ ಮತ್ತು ಅದರಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ ಯಾವ್ಯಾವ ನಿಮ್ಮ ನಿಮ್ಮ ವೃತ್ತಿಯನ್ನು ರಿಲೇಟ್ ಮಾಡ್ಕೊಳ್ಳಿ ನಾವು ಕಬ್ಬಿಣಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಕೆಲಸಲ್ಲಿದ್ದೇವಾ ಅಥವಾ ನಾವು ಹೆಲ್ತ್ ರಿಲೇಟೆಡ್ ಆಗಿರ್ತಕ್ಕಂತಹ ಕೆಲಸಲ್ಲಿದ್ದೇವಾ ಟೀಚಿಂಗ್ ಪ್ರೊಫೆಷನ್ ಅಲ್ಲಿದ್ದೇವಾ ಅನ್ನುವಂಥದ್ದನ್ನು ಯೋಚನೆ ಮಾಡ್ಕೊಳ್ಳಿ ಅಂತಂದ್ರೆ ಇಲ್ಲಿ ಶನಿ ಗುರುವಿನ ಕಾಂಬಿನೇಷನ್ ಏನಿದೆಯಲ್ಲ ಇದು ವಿಶೇಷವಾಗಿ ವರ್ಕ್ ಆಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಯಾಕಂದ್ರೆ ಗುರುಬಲ ಬೇಕು ಶನಿ ಅನುಗ್ರಹ ಕೂಡ ಇರುತ್ತೆ ಇದೆಲ್ಲ ಕಾಣ ಧನಸ್ಥಾನ ಅಂತ ಹೇಳಿದ್ದೇನೆ ಆ ಸ್ಥಾನದ ಫಲವನ್ನು ಯೋಚನೆ ಮಾಡಿಕೊಳ್ಳಬೇಕು ಒಂದು ನೆನಪಿಟ್ಕೊಳ್ಳಿ ಕುಂಭರಾಶಿಯವರು ಯಾವತ್ತೂ ಕೂಡ ವೈವಾಹಿಕ ಜೀವನದಲ್ಲಿ ಅಲ್ಟಿಮೇಟ್ ಜೀವನವನ್ನು ಅನುಭವಿಸ್ತೀರಿ ಅದರ ಅರ್ಥ ಕುಟುಂಬವನ್ನು ಚೆನ್ನಾಗಿ ಮ್ಯಾನೇಜ್ ಮಾಡ್ತೀರಿ ಯಾರಿಗೆ ಯಾವುದರ ಅವಶ್ಯಕತೆ ಇದೆ ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ ನಾನು ಉದ್ಯೋಗಕ್ಕೆ ಸಮಯವನ್ನು ಕೊಡಬೇಕು ಯಾವ ಸಂದರ್ಭದಲ್ಲಿ ಮಕ್ಕಳಿಗೆ ಸಮಯವನ್ನು ಕೊಡಬೇಕು ಕುಟುಂಬಕ್ಕೆ ಸಮಯವನ್ನು ಕೊಡಬೇಕು ಇದೆಲ್ಲವೂ ನಿಮಗೆ ಅರಿವಿದೆ ಕುಂಭರಾಶಿಯವರು ತುಂಬಾ ಪ್ರಾಜ್ಞರು ಬುದ್ಧಿವಂತರು ತುಂಬಾ ಚೆನ್ನಾಗಿ ಬ್ಯಾಲೆನ್ಸಿಂಗ್ ಅನ್ನ ಕಲ್ತಿರ್ತಾರೆ ಕುಂಭರಾಶಿಯವರಿಗೆ ಯೋಗ ಅಂತಂದ್ರೆ ಉತ್ತಮದಾಯಕವಾಗಿರ್ತಕ್ಕಂತಹ ಮಂಗಳ ಕಾರ್ಯಗಳ ಯೋಗ ಇರುತ್ತೆ ಕುಂಭರಾಶಿಯವ್ರು ಯಾವಾಗ್ಲೂ ಆಸ್ತಿಕವಂತರು ಭಕ್ತಿ ಶ್ರದ್ಧೆಗಳಿರ್ತಕ್ಕಂಥವ್ರು ಆ ರಾಶಿಯ ಫಲವೇ ಅದನ್ನ ಸೂಚನೆ ಮಾಡುತ್ತೆ ಹಾಗಾಗಿ ಯಾವತ್ತೂ ಕೂಡ ಭಕ್ತಿ ಶ್ರದ್ಧೆಯಿಂದ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥವ್ರು ದೈವತ್ವವನ್ನು ನಂಬಿರ್ತಕ್ಕಂಥವ್ರು ಆಗಿರ್ತೀರಿ ಹಾಗಾಗಿ ನೀವು ಯಾವತ್ತೂ ಸದಾ ಮಂಗಳ ಕಾರ್ಯವನ್ನು ಮಾಡಿ ಭಗವಂತನ ಆರಾಧನೆ ಮಾಡ್ತೀನಿ ನನಗೇನೇ ಕಷ್ಟ ಬಂದ್ರು ಕೂಡ ನಾನು ಪರಿಹರಿಸ್ಕೊಳ್ತೀನಿ ಅನ್ನುವಂತಹ ನಂಬಿಕೆ ಶ್ರದ್ಧೆ ಇದ್ದು ಮುಂದುವರಿತಕ್ಕಂಥವ್ರು ನೋಡಿ ಧನಸ್ಥಾನಕ್ಕೆ ಹೋದ್ಮೇಲೆ ಧನಾಭಿವೃದ್ಧಿ ಆಗತ್ತೆ ಧನಯೋಗ ಬರುತ್ತೆ ಅಂತ ಹೇಳಿದ್ದೇನೆ ಆ ಧನಯೋಗ ಬರುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಿ ಗ್ರಹಬಲ ಚೆನ್ನಾಗಿದೆ ಗ್ರಹಬಲ ಅನ್ನುವಂಥದ್ದು ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ ಅಂದ್ರೆ ನೀವು ಮಾಡುವಂತಹ ಅಥವಾ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳ ಮೊದಲೇ ನಿಮಗೆ ತಿಳಿಸುವಂತಹ ಫಲ ಜ್ಯೋತಿಷ್ಯ ಹಾಗಾಗಿ ಇಲ್ಲಿ ಶನಿಯ ಪೊಸಿಷನ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಯವರಿಗೆ ಶನಿಯಿಂದ ಉತ್ತಮವಾದಂತಹ ಯೋಗಗಳಿದ್ದಾವೆ ಇನ್ನು ರಾಹು ನೋಡಿ ಚರ್ಮವ್ಯಾಧಿ ಕಾಯಿಲೆಗಳು ದೂರ ಆಗತ್ತೆ ಮತ್ತು ರಾಹುವಿನಿಂದ ವಿಶೇಷವಾದಂತಹ ದೈಹಿಕ ಸಾಮರ್ಥ್ಯವನ್ನು ವೃದ್ಧಿ ಮಾಡಿಕೊಳ್ತೀರಿ ಕ್ರೀಡೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಂದರೆ ಕ್ರೀಡಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ಪೋರ್ಟ್ಸ್ ಅನ್ನು ನಂಬಿ ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥವ್ರು ಕೂಡ ಅದು ಸ್ಪೋರ್ಟ್ಸ್ಗೆ ರಿಲೇಟೆಡ್ ಆಗಿರ್ತಕ್ಕಂತಹ ವಸ್ತುಗಳಿರ್ಬೋದು ಅಥವಾ ಸ್ವತಃ ಕ್ರೀಡಾಪಟುಗಳಾಗಿರ್ಬೋದು ಇವರೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಹೆಚ್ಚು ಯಶಸ್ಸುದಾಯಕವಾಗಿರ್ತಕ್ಕಂಥದ್ದು ನಮ್ಮ ಭಾರತೀಯ ಕಾಲಮಾನವನ್ನು ನೋಡಿದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ರೀಡೆಗೆ ಅತ್ಯಂತ ಹೆಚ್ಚು ಮಹತ್ವವನ್ನು ಯಶಸ್ಸನ್ನು ಕೊಡ್ತಕ್ಕಂತಹ ವರ್ಷ ಇದಾಗಿದೆ ಯಾಕೆಂದ್ರೆ ರಾಹು ಧನಸ್ಥಾನದಿಂದ ಜನ್ಮಸ್ಥ ರಾಹು ಆಗ್ತಾನೆ ಕುಂಭರಾಶಿಗೆ ಇದೆಲ್ಲ ಗಮನದಲ್ಲಿಟ್ಕೊಳ್ಬೇಕು ಅಂದ್ರೆ ಕುಂಭರಾಶಿಯವೂ ಅತಿ ಹೆಚ್ಚು ಯಶಸ್ಸಾಗತ್ತೆ ಅನ್ನುವಂಥದ್ದು ಧನಸ್ಥಾನದಲ್ಲಿರ್ತಕ್ಕಂಥ ರಾಹು ಆದ್ರೆ ಇದರ ಅರ್ಥ ನೋಡಿ ಈ ಉದ್ಯೋಗ ಕ್ಷೇತ್ರದಲ್ಲಿ ಯಾರ್ಯಾರು ಕ್ರೀಡಾ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿರ್ತೀರೋ ಅವ್ರಿಗೆ ರಾಹುವಿನಿಂದ ಉತ್ತಮವಾದಂತಹ ಅನುಗ್ರಹ ಆಗತ್ತೆ ದೈಹಿಕ ಸ್ವಾಸ್ಥ್ಯ ಅಭಿವೃದ್ಧಿ ಆಗತ್ತೆ ಯಶಸ್ಸನ್ನ ಪಡೆದುಕೊಳ್ತೀರಿ ಹಾಗೂ ನಿಮ್ಮ ಜೀವನದಲ್ಲಿ ದೈಹಿಕ ಸ್ವಾಸ್ಥ್ಯ ಚೆನ್ನಾಗಿದ್ದು ಏನೇ ಕೆಲಸವನ್ನ ಮಾಡೋದಕ್ಕೂ ಕೂಡ ಚೈತನ್ಯದಾಯಕವಾಗಿರ್ತಕ್ಕಂತಹ ಅಥವಾ ಆರೋಗ್ಯದಾಯಕವಾಗಿರ್ತಕ್ಕಂತಹ ಜೀವನ ನಿಮ್ಮ ಹತ್ರಕ್ಕಿರುತ್ತೆ ಇನ್ನು ಕೇತು ಎಂಟನೇ ಮನೆಯಿಂದ ಏಳನೇ ಮನೆಗೆ ನೋಡಿ ಈ ಏಳನೇ ಮನೆ ಅನ್ನುವುದೇ ಹಾಗೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಗ್ರಹಗಳಿಗೂ ಕೂಡ ಸಪ್ತಮ ಸ್ಥಾನ ದೃಷ್ಟಿ ಇಲ್ಲಿ ಕೇತುಂ ಕುಲಸ್ಯ ಉನ್ನತಿಂ ನೋಡಿ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನ ಮಾಡ್ತಕ್ಕಂಥವನು ಹಾಗಾಗಿ ಇಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂತಹ ಅಂಶ ಅಂತಂದ್ರೆ ಸಿಂಹ ರಾಶಿಗೆ ಬರ್ತಾನೆ ಯಾರು ಕೇತು ಅಂದ್ರೆ ಅವನ ಶತ್ರುವಾಗಿರ್ತಕ್ಕಂತಹ ಸೂರ್ಯನ ಮನೆಗೆ ಬರ್ತಾನೆ ಅಷ್ಟಮದಲ್ಲಿದ್ದಂತಹ ಸಂದರ್ಭದಲ್ಲಿ ಮನೆಯ ಅಭಿವೃದ್ಧಿ ಕಡೆಗೆ ಒಂದಷ್ಟು ಶುಭ ಫಲಗಳನ್ನ ಕೊಡ್ತಾ ಇದ್ರು ಕೂಡ ಸಪ್ತಮಕ್ಕೆ ಬಂದ ನಂತರದಲ್ಲಿ ದೃಷ್ಟಿಯೂ ಆಗತ್ತೆ ಮತ್ತು ಶತ್ರುವಾಗಿರ್ತಕ್ಕಂತಹ ಸೂರ್ಯನ ಮನೆಗೆ ಕೇತುವಿನ ಪ್ರವೇಶವಾಗತ್ತೆ ಇದನ್ನ ಗಮನದಲ್ಲಿಟ್ಕೊಳ್ಬೇಕು ಹಾಗಾದ್ರೆ ಒಟ್ಟಾರೆಯಾಗಿ ಕುಂಭರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಸ್ಥಿತಿಗಳನ್ನ ಯೋಚನೆ ಮಾಡಿದ್ರೆ ಏನು ಪರಿಹಾರವನ್ನು ನಾನು ಮಾಡಿಕೊಳ್ಬೇಕು ಇದು ಬಹಳ ಅತ್ಯವಶ್ಯಕ ಆದಿತ್ಯ ಹೃದಯ ಪಾರಾಯಣ ಸೂರ್ಯ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ ಎಕ್ಕೆ ಮರಕ್ಕೆ ಪ್ರದಕ್ಷಿಣವನ್ನು ಮಾಡಿ ಎಕ್ಕೆ ಮರಕ್ಕೆ ಶ್ವೇತವರ್ಣದ ದ್ವಾನ ದಾರವನ್ನು ಕಟ್ಟಿ ಬಿಳಿ ಬಣ್ಣದ ದಾರವನ್ನು ಕಟ್ಟಿ ಎಕ್ಕೆ ಗಿಡದ ಬುಡದಲ್ಲಿ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳಿ ಅರ್ಕ ಗಿಡ ಅಥವಾ ಎಕ್ಕೆ ಗಿಡ ಸೂರ್ಯನಾರಾಯಣನ ಸ್ತೋತ್ರವನ್ನು ಹೇಳ್ಕೊಳ್ಳಿ ಯಾಕೆ ಅಂತಂದರೆ ನಿಮಗೆ ಎಲ್ಲ ಗ್ರಹಗಳ ಅನುಗ್ರಹ ಇದ್ದರೂ ಕೂಡ ರಾಹುಕೇತುಗಳಿಂದ ತೊಂದರೆ ಉಂಟಾಗಬಹುದು ಇದು ಕೇತುವಿನ ಪೊಸಿಷನ್ ಆಧಾರದ ಮೇಲೆ ಹೇಳ್ತಾ ಇರ್ತಕ್ಕಂಥದ್ದು ಹಾಗಾಗಿ ಕೇತು ಅಂದ್ರೆ ನೋಡಿ ಚರ್ಮವ್ಯಾಧಿ ಕಾಯಿಲೆಗಳಿಗೆ ಒಂದು ಸೂಚನೆಯನ್ನು ಕೊಡಬಹುದು ಅಥವಾ ಮಾನಸಿಕವಾಗಿರ್ತಕ್ಕಂತಹ ಅಸಮತೋಲನವನ್ನು ಕೊಡಬಹುದು ಅನವಶ್ಯಕವಾಗಿರ್ತಕ್ಕಂತಹ ಆಕರ್ಷಣೆಗಳನ್ನು ಉಂಟು ಮಾಡಬಹುದು ಇದೆಲ್ಲವನ್ನು ದೂರ ಮಾಡಬೇಕು ಅಂತಂದರೆ ಆದಿತ್ಯರತೆ ಹೇಳ್ಕೋಬೇಕು ಯಾಕಂದರೆ ಸಪ್ತಮ ಸ್ಥಾನಕ್ಕೆ ಬರ್ತಾನೆ ಆಗುತ್ತೆ ಮತ್ತು ಸೂರ್ಯನ ಮನೆ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಟ್ಟಾರೆ ಕುಂಭರಾಶಿಯವರು ಸೂರ್ಯನಾರಾಯಣನ ಮಂತ್ರಗಳು ಆದಿತ್ಯರತೆ ಪಾರಾಯಣಗಳನ್ನ ಹೇಳ್ಕೋಬೇಕು ಹಾಗಾದ್ರೆ ಜಾತಕ ಚೆನ್ನಾಗಿಲ್ವಾ ಎರಡು ಸಾವಿರದ ಇಪ್ಪತ್ತೈದು ತುಂಬ ಚೆನ್ನಾಗಿದೆ ಇಲ್ಲಿ ಅಭಿಮಾನ ದೇವತೆಗಳ ಆರಾಧನೆ ಮಾಡ್ಕೋಬೇಕು ಯಾವ ಮನೆಯಲ್ಲಿ ಯಾರ ಆಳ್ವಿಕೆಯಲ್ಲಿ ಯಾಕಂದ್ರೆ ರಾಹುಕೇತುಗಳು ಸ್ವಸ್ಥಾನ ಬಲ ಇಲ್ಲ ಹಾಗಾಗಿ ಯೋಚನೆ ಮಾಡುವಂಥದ್ದು ಬೇಕಿಲ್ಲ ಕೇತುಗಳು ಯಾರ ಮನೆಯಲ್ಲಿದ್ದಾರೋ ಯಾವ ಗ್ರಹದ ಆಳ್ವಿಕೆಯಲ್ಲಿದ್ದಾರೋ ಆ ಫಲವನ್ನು ನೀಡುತ್ತಾರೆ ಹಾಗಾಗಿ ಸೂರ್ಯ ಆರಾಧನೆಯನ್ನು ಮಾಡಿಕೊಳ್ಳೋದ್ರಿಂದ ಕೇತುವಿನಿಂದ ಯಾವ ಸಮಸ್ಯೆಗಳು ಉಂಟಾಗೋದಿಲ್ಲ ಅತ್ಯಂತ ಹೆಚ್ಚು ಶುಭದಾಯಕವಾಗಿರ್ತಕ್ಕಂತಹ ಫಲವನ್ನು ಕಾಣ್ತೀರಿ ಇಷ್ಟೆಲ್ಲ ಆದ್ಮೇಲೂ ಕೂಡ ಕೊನೆಯಲ್ಲಿ ನಿಮ್ದೊಂದು ಶಬ್ದ ಇರತ್ತೆ ಗುರುಗಳೇ ನೀವು ಹೇಳಿದಂತಹ ಫಲ ಯಾವಾಗ ಸಿಗತ್ತೆ ಎಷ್ಟೊತ್ತಿಗೆ ಬರುತ್ತೆ ನನಗೆ ಹಣ ಬರುತ್ತೆ ಅಂದ್ರೆ ಎಷ್ಟೊತ್ತಿಗೆ ಬರುತ್ತೆ ಭೂಮಿ ಯೋಗ ಅಂದ್ರೆ ನನಗೆ ಯಾವತ್ತು ನಾನು ಭೂಮಿ ಕೊಂಡುಕೊಳ್ತೀನಿ ಮನೆ ಕಟ್ತೀರಿ ಅಂತಂದ್ರೆ ಇನ್ನೂ ಮನೆ ಕಟ್ಟಕ್ಕೆ ಶುರು ಮಾಡಲಿಲ್ಲ ನಾನು ಇದೆಲ್ಲದಕ್ಕೊಂದು ಪರಿಹಾರ ಅಂತಿರತ್ತೆ ಪರಿಹಾರವನ್ನು ತೆಗೆದುಕೊಳ್ಳಬೇಕು ನೋಡಿ ಯಾವುದೇ ಫಲವನ್ನ ಹೇಳಿದರೂ ಕೂಡ ದೈವ ಬಲ ಇಲ್ಲದೆ ನಿಮ್ಮ ಫಲ ನಿಮ್ಗೆ ಸಿಗೋದಿಲ್ಲ ಹಣ ಇದೆ ಅಂತ ಹಣವನ್ನ ಖರ್ಚು ಮಾಡೋದಕ್ಕೊಂದು ಯೋಗ ಬೇಕಾಗ್ತದೆ ಅಧಿಕಾರ ಅನ್ನುವಂಥದ್ದು ಬೇಕಾಗ್ತದೆ ಹಾಗೆಯೇ ಇರುವಂತಹ ಆರೋಗ್ಯವನ್ನು ಅನುಭವಿಸಲಿಕ್ಕೆ ಉತ್ತಮವಾಗಿರ್ತಕ್ಕಂತಹ ಮನಸ್ಥಿತಿ ಬೇಕಾಗುತ್ತೆ ಸಂಪತ್ತು ಯಾರು ಎಷ್ಟಂತ ಕೈಲಿಲ್ಲ ಇದ್ದವರೆಲ್ಲ ಸಂತೋಷವಾಗಿದ್ದಾರಾ ಇಲ್ಲ ಹಾಗಾಗಿ ಆ ಸಂಪತ್ತಿಗೆ ಸ ಸರಿಯಾದಂತಹ ಸಂತೋಷ ಸಿಗಬೇಕು ಅಂತಾದ್ರೆ ನಮಗೆ ಪ್ರತಿಯೊಂದಕ್ಕೂ ಕೂಡ ದೈವ ಬಲದ ಅನುಗ್ರಹ ಬೇಕು ಆ ದೈವ ಬಲದ ಅನುಗ್ರಹ ಮಾಡಿಕೊಳ್ತಕ್ಕಂಥದ್ದೇ ನಿಮ್ಮ ಜನ್ಮ ಜಾತಕ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ ಇದನ್ನ ಮರೆಯಬೇಡಿ ಯಾವುದೇ ಸಮಸ್ಯೆಗಳಿದ್ರು ಅದಕ್ಕೆ ಪರಿಹಾರ ಇದೆ ಸುಮ್ಮನೆ ನೂರೆಂಟು ಯೋಚನೆಗಳನ್ನ ಮಾಡಿಕೊಂಡು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಬೇಡಿ ಉತ್ತಮವಾದಂತಹ ಫಲ ಕುಂಭರಾಶಿ ಅವರಿಗಿದೆ ಯಾಕಂದ್ರೆ ಜನ್ಮಸ್ಥಶಿ ಮುಗಿದು ನಿಮಗೆ ಮೀನರಾಶಿಗೆ ಹೋದಂತಹ ಸಂದರ್ಭದಲ್ಲಿ ಸಾಡೆ ಸಾತಿನ ಕೊನೆಯ ಹಂತ ಕುಂಭರಾಶಿ ಅವರಿಗೆ ಇದನ್ನು ನೆನಪಲ್ಲಿ ಇಟ್ಕೋಬೇಕು ಕಾರಣ ನೋಡಿ ಇಷ್ಟು ವರ್ಷಗಳ ಕಾಲ ನೀವೇನು ಸಫ ಸಫರ್ ಮಾಡಿದ್ದೀರೋ ಐದು ವರ್ಷಗಳ ಕಾಲ ಅದೆಲ್ಲದಕ್ಕೆ ಒಂದು ಎಂಡ್ ಆಗುವಂತಹ ಸಂದರ್ಭ ಎಂಡ್ ಆಗುವಂತಹ ಸಂದರ್ಭ ಒಳ್ಳೇದಾಗ್ಬೇಕು ಅಂತಂದ್ರೆ ದೈವ ಬಲ ಇರಬೇಕು ಹಾಗಾದ್ರೆ ಪರಿಹಾರ ಮಾಡ್ಕೊಳ್ತೀರಲ್ವಾ ಮಾಡ್ಕೊಳ್ಳಿ ನಿಮ್ಗೆ ಯಾವುದೇ ಕಷ್ಟಗಳು ಬರೋದಿಲ್ಲ ಅನ್ನೋದಕ್ಕೆ ನಾನು ಜ್ಯೋತಿಷ್ಯದ ಮೂಲಕ ನಿಮಗೆ ತುಂಬಾ ಉತ್ತಮವಾದಂತಹ ಭರವಸೆಯನ್ನ ಹಾಗೂ ಸತ್ಯವಾದಂತಹ ದೃಢ ನಿರ್ಧಾರದ ಭರವಸೆಯನ್ನ ಕೊಡ್ತಾ ಇದ್ದೇನೆ ಒಳ್ಳೆಯದಾಗತ್ತೆ ಯೋಚನೆಯನ್ನು ಮಾಡಬೇಡಿ ಎರಡ್ ಸಾವಿರದ ಇಪ್ಪತ್ತೈದು ಶುಭವಾಗಿರಲಿ ಎನ್ನುವಂತಹ ಮಾತನ್ನ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಶುಭಾಶಯ ಹೊಸ ವರ್ಷದ ಶುಭಾಶಯವನ್ನ ಕೊಡ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಈ ಕುಂಭರಾಶಿಯ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತ